ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇವತ್ತು 29 ಮಾರ್ಚ್ 2025. ಇವತ್ತು ಏನು ವಿಶೇಷ ಅಂದ್ರೆ ಇವತ್ತು ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ಇದೆ. ಈ ಒಂದು ಅಮಾವಾಸ್ಯೆ ಸೂರ್ಯಗ್ರಹಣ ಎರಡು ಒಂತಿಗೆ ಬಂದ್ಬಿಟ್ಟಿದೆ. ಅಂದ್ರೆ ಎಲ್ಲರೂ ಈ ಒಂದು ಕೆಲವೊಂದು ರೂಲ್ಸ್ ಅನ್ನ ಪಾಲನೆ ಮಾಡ್ಬೇಕಾಗತ್ತೆ. ಪ್ರತಿಯೊಬ್ಬರು ಈ ಒಂದು ಕೆಲಸ ಮಾಡ್ಬೇಕಾಗತ್ತೆ. ಆ ಒಂದು ಕೆಲಸ ಯಾವ್ದು ಏನು ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಯಾವ ಒಂದು ರಾಶಿದವರಿಗೆ ಲಾಭ ಇದೆ, ಯಾವ ಒಂದು ರಾಶಿದವರಿಗೆ ನಷ್ಟ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಈಗಾಗಲೇ ಹಲವಾರು ಯೂಟ್ಯೂಬ್ ಚಾನಲ್ ನೋಡಿರ್ಬೋದು, ಇಷ್ಟು ಗಂಟೆಗಿದೆ, ಅಷ್ಟು ಗಂಟೆಗಿದೆ, ಈ ಒಂದು ರಾಶಿದವರಿಗೆ ಲಾಭ ಇದೆ, ಆ ಒಂದು ರಾಶಿದವರಿಗೆ ಲಾಭ ಇದೆ ಅಂತೇಳಿ ಬಡ್ಕೋತಾ ಇದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಇದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಇದೆಯಾ ಅಥವಾ ನಮ್ಮ ಒಂದು ಭಾರತದಲ್ಲಿ ಇದೆಯಾ ಏನು ಅಂತ ನಿಜವಾದ ಮಾಹಿತಿನ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಒಂದು ಭಾರತದ ಮೊಟ್ಟ ಮೊದಲ 2025ರ ಮೊಟ್ಟ ಮೊದಲ ಸೂರ್ಯಗ್ರಹಣ ಆಗಿರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಲಾಭ ಇದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಆದ್ರೆ ಹೇಳೋಕ್ಕಿಂತ ಮುಂಚಿತವಾಗಿ ಒಂದು ಕೈ ಸತ್ಯನ ತಿಳಿಸ್ಕೊಡ್ತಾನೆ. ಈ ಒಂದು ಸೂರ್ಯಗ್ರಹಣ ನಮ್ಮ ಒಂದು ಕರ್ನಾಟಕ ರಾಜ್ಯ, ನಮ್ಮ ಒಂದು ಭಾರತದಲ್ಲಿ ಇಲ್ಲ ಇಲ್ಲ ಇಲ್ಲ. ಹೌದು ವೀಕ್ಷಕರೇ, ಇದು ನಮ್ಮ ಒಂದು ಭಾರತದಲ್ಲಿ ಸೂರ್ಯಗ್ರಹಣ ಇರೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಹೈದರಾಬಾದು ಖಗೋಳದಲ್ಲಿ ಈ ವರ್ಷದ ಮೊದಲ ಸೂರ್ಯಗ್ರಹಣ ಮಾರ್ಚ್ 29 ಸಂಭವಿಸಲಿದೆ. ಭಾರತೀಯ ಕಾಲಮಾನ ಮಧ್ಯಾಹ್ನ 2:20 ಪ್ರಾರಂಭವಾಗಿ ಅದೇ ರೀತಿಯಾಗಿ ಸಂಜೆ 6:16 ಕೊನೆ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಒಂದು ಭಾರತದಲ್ಲಿ ಅಂತ ಗೋಚರಿಸುವುದಿಲ್ಲ. ಎಲ್ಲೆಲ್ಲಿ ಗೋಚರಿಸುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಇದು ನಮ್ಮ ಒಂದು ಕರ್ನಾಟಕದಲ್ಲಿ ಅಂತೂ ಇರೋದೇ ಇಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕ್ಲಿಯರ್ ಆಗಿದೆ ಅಂತ ಅನ್ಕೋತೇವೆ. ಇದು ಬೇರೆ ಒಂದು ಹೊರ ದೇಶಕ್ಕೆ ಸಂಬಂಧಪಟ್ಟಂತೆ ಗೋಚರಿಸುತ್ತೆ. ಆ ಒಂದು ದಿನಾಂಕಕ್ಕೆ ಸಂಬಂಧಪಟ್ಟಂತೆ ಸಮಯ ಕೂಡ ಕೊಟ್ಟಿದ್ದಾರೆ. ಮಧ್ಯಾಹ್ನ 2:20 ಪ್ರಾರಂಭ ಆಗತ್ತೆ ಸೂರ್ಯಗ್ರಹಣ. ಅದೇ ರೀತಿಯಾಗಿ 6 ನಿಮಿಷ 16 ಸೆಕೆಂಡಿಗೆ ಮುಕ್ತಾಯ ಆಗತ್ತೆ ಸೂರ್ಯಗ್ರಹಣ. ಇದ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಸಮಯ ಗರ್ಭಿಣಿ ಮಹಿಳೆಯರು ಅದು ಇದು ಅಂತ ಉಪವಾಸ ಇರ್ತಾರ, ಅನ್ನ ಕೂಡ ತಿನ್ನೋದಿಲ್ಲ, ನೀರು ಕೂಡ ತಿನ್ನೋದಿಲ್ಲ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ನಮ್ಮ ಒಂದು ಭಾರತದಲ್ಲಿ ಸೂರ್ಯಗ್ರಹಣ ಇರೋದಿಲ್ಲ ಇರೋದಿಲ್ಲ. ಅದೇ ರೀತಿಯಾಗಿ ಭಾರತದ ಎಲ್ಲೆಲ್ಲಿ ಗೋಚರಿಸುತ್ತೆ, ಭಾರತದಲ್ಲಿ ಇದೆಯಾ ಇಲ್ಲ ಅಂತ ತುಂಬಾ ಜನರಿಗೆ ಡೌಟ್ ಇರತ್ತೆ. ಈ ಒಂದು ಸೂರ್ಯಗ್ರಹಣ ಇದೆಯಲ್ಲ, ಈ ಭಾಗಶಃ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಒಂದು ಭಾರತದಲ್ಲಿ ಸೂರ್ಯಗ್ರಹಣ ಇರೋದಿಲ್ಲ. ಮತ್ತೆ ಎಲ್ಲಿ ಗೋಚರಿಸುತ್ತೆ ತುಂಬಾ ಜನ ಕೇಳಬಹುದು. ಈಶಾನ್ಯ ಅಮೆರಿಕ ಮತ್ತು ಕೆನಡಾದ ಕೆಲವು ಭಾಗಗಳಲ್ಲಿ ವಿಶೇಷವಾಗಿ ಕಂಡು ಬರುತ್ತದೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದು ಅಮೆರಿಕ ಮತ್ತು ಕೆನಡಾ ದೇಶದ ಕೆಲವು ಭಾಗಗಳಲ್ಲಿ ಮಾತ್ರ ಕಂಡು ಬರತ್ತೆ. ಬೇಕಾದ್ರೆ ಒಂದ್ಸರಿ ಇವತ್ತಿದೆಯಲ್ಲ ಚೆಕ್ ಮಾಡ್ಕೊಳ್ಳಿ, ಮೇಲ್ಗಡೆ ನಿಂತು ಸ್ವಲ್ಪನೂ ಸೂರ್ಯಗ್ರಹಣ ಇರೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕೆಲವು ಜನ ಸುಳ್ಳು ಸುದ್ದಿ ಹೇಳ್ತಿದ್ದಾರೆ, ಇವತ್ತು ಅಮಾವಾಸ್ಯೆ ಇದೆ, ಆ ರೀತಿಯಾಗಿ ಮಾಡ್ಕೊಳ್ಳಿ, ಈ ರೀತಿಯಾಗಿ ಮಾಡ್ಕೊಳ್ಳಿ, ಎಲ್ಲಾ ನೀರು ಹೊರಗಡೆ ಹೋಗಿರಿ, ಅದನ್ನ ಮಾಡಿ ಇದನ್ನ ಮಾಡಿ, ಉಪವಾಸ ಇರಿ, ಮಹಿಳೆಯರು ಈ ರೀತಿಯಾಗಿ ಮಾಡಿ, ಗರ್ಭಿಣಿ ಮಹಿಳೆಯರು ಇಷ್ಟು ಇದೆ ಡೇಂಜರು, ಆ ರೀತಿಯಾಗಿ ಹೇಳ್ತಿದ್ದಾರೆ. ಆದಷ್ಟು ಅಂತ ಒಂದು ಮಾಹಿತಿನ ನಂಬಕ್ ಹೋಗ್ಬೇಡಿ. ನಮ್ಮೊಂದು ಭಾರತದಲ್ಲಿ ಸೂರ್ಯಗ್ರಹಣ ಇರೋದಿಲ್ಲ. ಈಗ ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಇದು ಈಶಾನ್ಯ ಅಮೆರಿಕ ಮತ್ತು ಕೆನಡಾ ಕೆಲವು ಭಾಗಗಳಲ್ಲಿ ಮಾತ್ರ ಕಂಡು ಬರತ್ತಂತ ತಿಳಿಸ್ಕೊಟ್ಟಿದ್ದಾರೆ. ಇದು ಅರ್ಥ ಮಾಡ್ಕೋಬೇಕು.
ಆದಷ್ಟು ಎಲ್ಲ ಒಂದು ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಭಾಳ ತಲೆ ಕೆಡಿಸ್ಕೋಬೇಡಿ. ಅಲ್ಲಿ ಹೋಗೋರು ಇರ್ತಾರ, ಇಲ್ಲಿ ಹೋಗೋರು ಇರ್ತಾರ, ಎಲ್ಲ ಕೂಡ ನಿಮ್ ಕೆಲಸ ರದ್ದು ಮಾಡಿರ್ತಾರ, ಅಂಥದ್ದೇನು ಇರೋದಿಲ್ಲ. ನಿಮ್ ಕೆಲಸ ನೀವು ಮಾಡಿ ಅದ ಆಗಂಗಾಗತ್ತೆ. ನಮ್ಮ ಒಂದು ಭಾರತದಲ್ಲಿ ಇತ್ತಂದ್ರೆ ನಾನೇ ನಿಮ್ಗೆ ಸ್ವತಃ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ತುಂಬಾ ಜನ ಅಂದ್ರೆ ಭಯಭೀತರಾಗಿರ್ತಾರೆ. ಅದೊಂದು ಕಾರಣಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಂತೇಳಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ. ನಮ್ಮ ಒಂದು ಭಾರತದಲ್ಲಿ ಇದೆಯೇ ಇಲ್ಲ ಅಂತ ಗೊತ್ತಾಗತ್ತೆ. ಮತ್ತು ತುಂಬಾ ಜನ ಆ ರಾಶಿ ಈ ರಾಶಿ ಅಂತ ಸುಳ್ಳು ಸುದ್ದಿ ಹೇಳ್ತಿದ್ದಾರೆ. ಅಂತ ಒಂದು ಮಾಹಿತಿಯನ್ನು ನಂಬಬೇಡಿ. ಯಾಕೆ ಆ ರೀತಿ ಹೇಳ್ತಾರೆ ಅಂದ್ರೆ ಯೂಸ್ಗೋಸ್ಕರ. ಜಾಸ್ತಿ ಜನ ನೋಡಿದ್ರೆ ಜಾಸ್ತಿ ಹಣ ಬರತ್ತೆ, ಅವ್ರ ಒಂದು ಮನೆ ಉದ್ಧಾರ ಆಗತ್ತೆ. ಆದ್ರೆ ನಾವು ಆ ರೀತಿಯಾಗೆಲ್ಲ ಏನ್ ಮಾಹಿತಿ ಬರತ್ತೆ ಕರೆಕ್ಟ್ ಆಗಿರುವಂತ ಮಾಹಿತಿ ತಿಳಿಸೋದು. ನಮಗೆ 1 ರೂಪಾಯಿ ಬಂದ್ರು ಕೂಡ ಅಷ್ಟೇ ನಮ್ಗೆ ಇರತ್ತೆ. ಆದ್ರೆ ಸುಳ್ಳು ಸುದ್ದಿ ಹೇಳಿ ನಿಮ್ಮ ಒಂದು ಮನೆ ಹಾಳು ಮಾಡೋ ಕೆಲಸ ನಮ್ದಲ್ಲ. ನಿಜವಾಗಿ ಹೇಳು ನಿಮಗೆ ಮನಸ್ಸಿಗೆಲ್ಲುವಂತ ಕೆಲಸ ನಮ್ದಾಗಿರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದು ನಮ್ಮ ಒಂದು ಭಾರತದಲ್ಲಿ ಕಂಡು ಬರೋದಲ್ಲ. ಈಶಾನ್ಯ ಅಮೆರಿಕ, ಅದೇ ರೀತಿಯಾಗಿ ಕೆನಡಾ ವಿಭಾಗಗಳ ಹಲವಾರು ಭಾಗಗಳಲ್ಲಿ ಇದು ಕಂಡು ಬರತ್ತೆ. ಸೂರ್ಯ ಬೇಕಾದ್ರೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಯೂಟ್ಯೂಬ್ದಲ್ಲಿ ಹೊಡೀರಿ, ಗೂಗಲ್ನಲ್ಲಿ ಹೊಡೀರಿ, ಎಲ್ಲಿ ಬೇಕಾದ್ರೂ ಹೊಡೀರಿ. ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಅದು ಯೂಟ್ಯೂಬ್ನಲ್ಲಿ ಕೆಲವು ಜನ ಫೇಕ್ ಹೇಳ್ತಿದ್ದಾರೆ. ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಒಂದ್ಸಲ ಅವರೇ ಹೇಳ್ತಾರೆ ಇದು ಈ ರೀತಿಯಾಗಿ ಈ ರೀತಿಯಾಗಿದೆ ಅಂತೇಳಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ಅಂತ ಹೇಳಿ ಸರ್. ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.